ವಿತೌಟ್ ಆಯಿಲು ಹೇಗೆ ಚಪಾತಿ ಸುಡೋದು ಅಂತ ಇವಾಗ ನಾನು ನಮ್ಮ ಮೇಡಮ್ ಅವ್ರಿಗೆ ಕಲಿಸ್ತಾ ಇದ್ದೀನಿ. ಈ ಥರ ಜನಗಳು ಚಾಲೆಂಜಲ್ಲಿ ಗೆಲ್ಲಬೇಕು ಅಂದ್ಬಿಟ್ಟು ನನಗೆ ಗೊತ್ತಿಲ್ದಿರೋ ಕೆಳ.
ಚಪಾತಿ ಏನ್ ಕೆಳಗಡೆ ಹೋಯ್ತಾ?
ನಾನು ಬೆಳಗ್ಗೆ ಎದ್ದೋನೆ ಫೋನ್ ನೋಡ್ಕೊಂಡು ರೂಮಲ್ಲಿ ಕೂತಿದ್ದೆ. ಅಷ್ಟರಲ್ಲಿ ನಮ್ಮ ಮೇಡಮ್ ಅವರು ಜೋರಾಗಿ ಕಿರಿಚಿದ್ರು. ಏನಪ್ಪ ಅಂತ ಆಚೆ ಹೋಗಿ ನೋಡಿದ್ರೆ ನಿನ್ನೆ ನೈಟು ನಾನು ಕಡಲೆ ಬೀಜ ತಿಂದ್ಬಿಟ್ಟು ಕಡಲೆ ಬೀಜದ ಮುಚ್ಚಳು ಸರಿಯಾಗಿ ಹಾಕಿರಲಿಲ್ಲ. ನಮ್ಮವರು ಕಡಲೆ ಬೀಜ ಎತ್ಕೊಳಕ್ಕೆ ಹೋಗಿ ಎಲ್ಲ ಚೆಲ್ಬಿಟ್ಟಿದ್ರು. ಸರಿ, ನಾವು ಮಾಡಿದ ತಪ್ಪಿಗೆ ನಾವೇ ಸರಿ ಮಾಡಬೇಕು ಅಂದ್ಬಿಟ್ಟು ನಾನೆಲ್ಲ ಕಡಲೆ ಬೀಜ ಹಾಕೊಂಡು ಕೂತ್ಕೊಂಡೆ. ಮತ್ತೆ ನಮ್ಮ ಮೇಡಮ್ ಅವ್ರು ಜೋರಾಗಿ ಕರೆದ್ರು, ಒಳಗಡೆ ಬಿದ್ದಿರೋದನ್ನ ಯಾರು ತೆಗಿತಾರೆ ಅಂತ. ಸರಿ ಅಂದ್ಬಿಟ್ಟು ಒಳಗಡೆ ಬಿದ್ದಿರೋದನ್ನು ನಾನೇ ತೆಗಿತೀನಿ ಅಂತ ಹೇಳ್ಬಿಟ್ಟು ಒಳಗಡೆ ಬಿದ್ದಿದ್ದ ಕಡಲೆ ಬೀಜನೂ ಸಹ ನಾನೇ ತೆಗೆದೆ. ಅಷ್ಟರಲ್ಲಿ ನಮ್ಮ ಮೇಡಮ್ ಅವರು ಕಾಳು ಸಾಂಬಾರು ಮಾಡಿದರು. ಕಾಳು ಸಾಂಬಾರು ಮುದ್ದೆ ತಿಂದ್ಬಿಟ್ಟು ಕೆಲ್ಸಕ್ಕೆ ಲೇಟ್ ಆಗುತ್ತಲ್ಲ ಅಂತ ಬೇಗ ಬೇಗ ರೆಡಿ ಆದೆ. ರೆಡಿ ಆಗಿಬಿಟ್ಟು ನಮ್ಮ ಮೇಡಮ್ ಅವ್ರನ್ನ ಕೆಲ್ಸಕ್ಕೆ ಬಿಡೋಣ ಅಂದ್ಬಿಟ್ಟು ಕರ್ಕೊಂಡೋಗಿ ನಮ್ಮ ಮೇಡಮ್ ಅವ್ರನ್ನ ಕೆಲಸದ ಹತ್ರ ಬಿಟ್ಟೆ. ಸರಿ ಅಂತ ಸಂಜೆ ಆಗಿತ್ತು. ನಾನು ನಮ್ಮ ಮೇಡಮ್ ಅವರಿಬ್ಬರು ಕೆಲಸದಿಂದ ವಾಪಸ್ ಬಂದಿದ್ವಿ. ಅಲ್ಲಿಂದ ನಾವು ಹೊರಟಿದ್ದು ಸೇಲ್ ಕಡೆ. ಏನಪ್ಪ ಮ್ಯಾಟ್ರು ಅಂದರೆ ಸಾವಿರ ರೂಪಾಯಿಗೆ ಒಂದು ಕೆ ಜಿ ಬಟ್ಟೆ ಕೊಡ್ತಾರೆ ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಯಾವುದೋ ಅಡ್ವರ್ಟೈಸ್ಮೆಂಟ್ ನೋಡಿದೆ. ಹುಡುಗಿರು ಹೇಳ್ಬೇಕಾ, ನೋಡಿದ ತಕ್ಷಣ ನಮ್ಮವ್ರು ನಡಿ ಹೋಗೋಣ ಅಂತ ಹೇಳಿದ್ರು. ಸರಿ ಅಂತ ನಮ್ಮ ಮೇಡಮ್ ಅವ್ರನ್ನ ಕರ್ಕೊಂಡು ಹೊರಟೆ. ಹೋಗೋ ದಾರಿಯಲ್ಲಿ ಮಳೆ ಬರ್ತಾಯಿತ್ತು. ನಮ್ಮ ಚಿಕ್ಕಬಳ್ಳಾಪುರನ ಬಯಲುಸೀಮೆ ಅನ್ನೋದ್ರ ಬದಲಾಗಿ ಇನ್ಮೇಲಿಂದ ಮಲೆನಾಡು ಅನ್ನಬೇಕು. ಈ ನೋಡಿ ಯಾವಾಗ ನೋಡು ಮಳೆ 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 ಮಳೆನೇ. ಸರಿ ಅಂದ್ಬಿಟ್ಟು ನಾವು ಅಲ್ಲಿಂದ ಸೀದಾ ಬಂದಿದ್ದು ಸೇಲ್ ಹತ್ರ. ಸರಿ ಅಂದ್ಬಿಟ್ಟು ನಾನು ಸೇಲ್ ಮುಂದೆ ಒಂದು ವೀಡಿಯೋ ಮಾಡಿಕೊಂಡು ಒಳಗಡೆ ಹೊರಟ್ವಿ. ಒಳಗಡೆ ಹೊರಟು ನೋಡಿದ್ರೆ ಅಲ್ಲಿ ಬ್ಯಾಗ್ಸ್ನೆಲ್ಲ ಈಸ್ಕೊತಾ ಇದ್ರು. ಏನಪ್ಪ ಮ್ಯಾಟ್ರು ಅಂದರೆ ಸೈಕಲ್ ಗ್ಯಾಪಲ್ಲಿ ಯಾರಾದರೂ ಬ್ಯಾಗಲ್ಲಿ ಬಟ್ಟೆ ಹಾಕ್ಕೊಂಬಿಡ್ತಾರೆ ಅಂದ್ಬಿಟ್ಟು ಅವ್ರ ಸೇಫ್ಟಿಗೆ ಅವರು ಎಲ್ಲನೂ ಬ್ಯಾಗ್ಗಳಲ್ಲಿ ಅಲ್ಲೇ ಇಡ ಆಚೆ ಇಡ್ಸ್ಕೊತಾ ಇದ್ರು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಸರಿ ಅಂದ್ಬಿಟ್ಟು ನಾನು ಒಳಗಡೆ ಹೋಗಿ ನೋಡಿದ್ರೆ ಅಲ್ಲಿ ಆಲ್ರೆಡಿ ಜನ ಎಲ್ಲ ತುಂಬ್ಕೊಂಬಿಟ್ಟಿದ್ರು. ಆಲ್ರೆಡಿ ಎಲ್ಲರೂ ಪರ್ಚೇಸ್ ಮಾಡಿ ಬ್ಯಾಗ್ಗಳು ಬ್ಯಾಗ್ಗಳು ತುಂಬ್ಕೊಂಡು ಹೋಗ್ತಾಯಿದ್ರು. ಸೈಕಲ್ ಗ್ಯಾಪಲ್ಲಿ ನಮ್ಮ ಹುಡುಗಿ ಮಿಸ್ ಆಗಿಬಿಟ್ಟಿದ್ಲು. ಅದಕ್ಕೇ ಚಿಕ್ಕ ಮಕ್ಕಳು ಕೈ ಬಿಡಬಾರ್ದು ಅಂತ ಹೇಳೋದು. ಫ್ರೆಂಡ್ಸ್, ನೀವೆಲ್ಲ ಹೊರಗಡೆ ಹೋದಾಗ ನಿಮ್ಮ ಮನೇಲಿರುವಂಥ ಚಿಕ್ಕ ಮಕ್ಕಳು ಕೈನ ಬಿಡೋಕ್ಕೆ ಹೋಗ್ಬೇಡಿ, ಕೈನ ಹಿಡ್ಕೊಂಡೇ ಓಡಾಡಿ. ಸರಿ ಅಂತ ಇಲ್ಲಿ ಬಂದು ನೋಡಿದ್ರೆ ಪ್ರೈಸ್ ಟ್ಯಾಕ್ಸ್ ಎಲ್ಲ ಹಾಕಿದ್ರು. ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರೆ ಒಂದು ಕೆ ಜಿ ಬಟ್ಟೆಗೆ ಸಾವಿರ ರೂಪಾಯಿ ಅಂದರು. ಇದೇನಪ್ಪ ಎಲ್ಲದರ ಮೇಲೆ ಪ್ರೈಸ್ ಟ್ಯಾಕ್ಸ್ ಹಾಕಿದ್ದಾರೆ ಅಂತ ನಾನು ಸ್ವಲ್ಪ ಕನ್ಫ್ಯೂಸ್ ಆದೆ.
Sorry, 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 sorry.
ನಮ್ಮ ಹುಡುಗಿಗೆ ಒಂದು ಸ್ವೆಟರ್ ತಗೊಳ್ಳೋಣ ಅಂತ ನೋಡಿದ್ರೆ ಸ್ವೆಟರ್ ಚೆನ್ನಾಗಿತ್ತು. ತಗೊಳ್ರಿ ಮೇಡಮ್ ಅವರೇ ಅಂತ ಹೇಳಿದ್ರೆ ನಮ್ಮ ಮೇಡಮ್ ಅವ್ರು ಬೇಡಪ್ಪ ನನಗೆ ಸ್ವೆಟರು ಅಂತ ಹೇಳಿದ್ರು. ಸರಿ ಅಂತ ಅದನ್ನಲ್ಲೇ ವಾಪಸ್ ಇಟ್ಟೆ. ತಗೊತಾ ಇದ್ದೀರಾ ವರಲಕ್ಷ್ಮಿ ಅವರೇ?
ನನಗೇನು ಬೇಡ.
ನಿಮಗೇನು ಬೇಡವಾ? ಯಾಕೆ?
ನನಗೇನು ಇಷ್ಟ ಆಗಲ್ಲ ಅದು.
ಜನಗಳೆಲ್ಲ ಬ್ಯಾಗ್ ಬ್ಯಾಗ್ ತುಂಬಿಸ್ಕೊಂಡು ಹೋಗ್ತಾವ್ರೆ.
ತುಂಬಿಸ್ಕೊಂಡು ಹೋಗಿದ್ದಾರೆ ಅಂದ್ರೆ ಎಲ್ಲ ಹೊಸದು ಹೊರಟೋಗಿರುತ್ತೆ, ಹಳೆ ಹಳೆದಿರುತ್ತೆ.
ಅಂದರೆ ತುಂಬಿಸ್ಕೊಂಡು ಹೋಗಿರೋರೆಲ್ಲ ಚೆನ್ನಾಗಿರೋದು ಎತ್ಕೊಂಡು ಹೋಗ್ಬಿಟ್ಟವ್ರೆ ಅಂತೀರಾ?
ಯಾ,
कितने तेजस्वी लोग हैं हमारे पास, कितने शानदार विचार।
ಮತ್ತೆ ಇವಾಗ ನಾವು ಏನು ಮಾಡೋದು?
ನನಗೇನು ಇಷ್ಟ ಆಗ್ತಿಲ್ಲ.
ನೀನು ಇವಾಗ ಒಂದು ಟೀ ಶರ್ಟ್ ತೊಗೊಂಡಿದ್ದಲ್ಲ, ಅದ್ರ ಮೇಲೆ ಗರ್ಲ್ಸ್ can do anything ಅಂತ ಐತೆ.
ಹಾಂ, ಎಸ್,
ಮತ್ತು ಗರ್ಲ್ಸ್ ಪರ್ಸು ಫೋನ್ ಮಾತ್ರ ಇಟ್ಕೊಳಕ್ಕಾಗಲ್ವಾ?
ನೋ,
ನೋ, ಬಿಗ್ ನೋನಾ ಸ್ಮಾಲ್ ನೋನಾ?
Big no.
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಏನು ಒಳಗಡೆ ಮುಚ್ಚಿಟ್ಟಿರ್ತಾರ ಚೆನ್ನಾಗಿರೋದು, ಹಂಗೆ ಒಳಗಡೆ ಇರೋದೇ ತೆಗಿತಾ ಇದೆ ಆಚೆಗೆ. ನಮ್ಮ ಮೇಡಮ್ ಅವರು ಕೆಳಗಡೆ ಇದ್ದಿದ್ದ ಬಟ್ಟೆಗಳು ಯಾವುದು ಇಷ್ಟ ಆಗಲಿಲ್ಲ ಅಂದ್ಬಿಟ್ಟು ಮೇಲೆಗಡೆ ಏನು ಇಟ್ಟಿದ್ದಾರೆ ನೋಡೋಣ ಅಂದ್ಬಿಟ್ಟು ಮೇಲೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನನ್ನ ಇವಾಗ. ಮರ ಬ್ಯಾಗ್ಸ್ ತೊಗೊಂಡೋಗಿ ನಿಮ್ಮ ಸ್ಟೂಡೆಂಟ್ಸ್ ಕೊಡೋಕ್ಕಾಗುತ್ತೆ
ಅವ್ರು ಆಲ್ರೆಡಿ ಬ್ಯಾಗ್ಸ್ ಹಾಕೊಂಡೆ ಅಲ್ವಾ ಕಾಲೇಜಿಗೆ ಬರೋದು.
ಮೇಡಮ್ ಅವರೇ? ನೋಡಿ, ಮೂರು ಪೇರ್ ಶೂ ತೊಗೊಂಡ್ರೆ ಸಾವಿರದ ಇನ್ನೂರು ರೂಪಾಯಿ ಅಂತೆ, ಕೊಡಿಸಿ ನನಗೆ.
ಮನೇಲಿದೆ ಅಲ್ಲ ಮೂರು ಪೇರ್ಸು, ಸಾಕು ದಂಡಿ.
ಸಾಕಾ? ದುಡ್ಡು ಬಿಚ್ಚಕ್ಕೇನೆ ಹೇಳ್ತೀಯ ನೀನು. ಹಾಂ,
ನೀನು ಅಮ್ಮಿಕಂಡಿ.
ಹೋಗ್ಲಿ, ಚಪ್ಪಲಿನ ಕೊಡಿಸು, ಮೂರು ಪೇರ್ ಸಾವಿರ ರೂಪಾಯಿ ಅಂತೆ.
ಏನು ಬೇಡ ನಾನು, ಒಂದು ಜೊತೆ ಆದರೆ ಸಾಕು, ಮೂರು
ಇನ್ನೇನು ಕರ್ಕೊಂಬಂದಿದ್ದು ನೀನು?
ಬಾ ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದರೆ.
ಜೊತೆ ಏನಕ್ಕೆ,
ಮೂರು ಜೊತೆನೇ ತಗೊಬೇಕು ಅಲ್ಲಿ,
ಒಂದು ಜೊತೆ ದಂಡಿ
ಒಂದು ಜೊತೆ ಕೊಡಲ್ಲ ಅವ್ರು ಹಂಗೆಲ್ಲ.
ಬೇಡ ನೋಡಿ.
ಯಾವ್ದೊಂದು ಸ್ವೆಟ್ರ್ ತಗೊಳ್ಳ? ಇದು ಐದು ನೂರುಗಳು, ಐದು ನೂರು ರೂಪಾಯಿ ರೇಂಜ್ಗೆ ಏನು ಕ್ವಾಲಿಟಿ ಇಲ್ಲ ಅನಿಸ್ತಾ ಇದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕೆ ಜಿನ ರೇಟ್ ಆಯಿತು.
ನಾನು ಅಲ್ಲೇ ಇದ್ದಿದ್ದಂಥ ಒಂದು ಸ್ವೆಟರ್ನ ಟ್ರೈ ಮಾಡಿದೆ, ಸಿಕ್ಕಾಪಟ್ಟೆ ಲೂಸ್ ಇತ್ತು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ವಾ, ಕಾರ್ಯಕ್ರಮ ಮುಂದುವರಿಕೆ. ಮುಂದಿನ ನಿಲ್ದಾಣ ಪ್ಯಾಂಟ್ಸ್ ಹತ್ರ ಕಾದ್ ನೋಡಬೇಕು ಯಾವುದಾದ್ರೂ ಇಷ್ಟ ಆಗುತ್ತಾ ಅಂತ.
ನಮ್ಮ ಮೇಡಮ್ ಅವರು ಏನು ಪರ್ಚೇಸ್ ಮಾಡಲಿಲ್ಲ. ಅಟ್ಲೀಸ್ಟ್ ನಾನಾದರೂ ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು ಜೀನ್ಸ್ ಪ್ಯಾಂಟ್ಸ್ ನೋಡೋಣ ಅಂತ ಬಂದೆ. ಇಲ್ಲಿ ಬಂದು ನೋಡಿದ್ರೆ ನನ್ನ ಸೈಜ್ಗೆ ಹಾಕೋವಂಥ ಪ್ಯಾಂಟ್ಸ್ ಯಾವುದು ಇರಲೇ ಇರಲಿಲ್ಲ. ಎಲ್ಲ ಚಿಕ್ಕ ಮಕ್ಳು ಹಾಕೊಳ್ಳೋ ಅಂಥದ್ದು ಇಪ್ಪತ್ತೆಂಟು ಇಪ್ಪತ್ತಾರು ಆ ಸೈಜ್ ಮಾತ್ರ ಇತ್ತು. ಸರಿ ಬಾ, ಏನು ಮಾಡೋದು, ಇಲ್ಲಿ ಪ್ಯಾಂಟ್ ಸೈಜ್ ಇಲ್ವಲ್ಲ ಅಂದ್ಬಿಟ್ಟು ಸರಿ ಅಂತ ವಾಪಸ್ ಬರೋಣ ಅಂತ ಹೊರಡ್ತಾ ಇದ್ವಿ. ಅಲ್ಲಿ ನೋಡಿದ್ರೆ ಜನ ತಗೊಂಡು ತೊಗೊಂಡು ಬ್ಯಾಗ್ಗಳೆಲ್ಲ ತುಂಬ್ಕೊಂಡು ಹೋಗ್ತಾಯಿದ್ರು. ಬಟ್ ನಮ್ಮ ಮೇಡಮ್ ಅವ್ರು ಏನೂ ತೊಗೊಂಡೇ ಇಲ್ಲ.
खत्म, बाय बाय.
ನೋಡಿ ಜನ ಹೆಂಗೆ ತುಂಬ್ಕೊಂಡಿದ್ದಾರೆ, ಹೆಂಗೆ ತೊಗೊಂಡು ಹೋಗ್ತಾ ಇದ್ದಾರೆ ಅಂತ. ನಮ್ಮ ಮೇಡಮ್ ಅವರು ಸುಮ್ಮನೆ ಸೇಲ್ ಹತ್ರ ಕರ್ಕೊಂಬಂದ್ಬಿಟ್ಟು ಸೇಲೆಲ್ಲ ಸುತ್ತಿಸಿ ಅಲ್ಲಿರೋ ಬಟ್ಟೆಗಳನ್ನೆಲ್ಲ ಕೋಳಿ ಥರ ಕೆದಕ್ಬಿಟ್ಟು ವಾಪಸ್ ಕರ್ಕೊಂಡು ಹೋಗ್ತಾವ್ರೆ. ಪಾಪ ಇವನು ಸೇಲ್ ಅವನಿಗೆ ನಮ್ಮ ಮೇಡಮ್ನಂಥವ್ರು ಒಂದು ನೂರು ಜನ ಬಂದರೆ ಏನು ಗತಿ, ಒಂದು ಡಮಾರ್ ಅಷ್ಟೇ ಇವನು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಬರಬೇಕಾದ್ರೆ ದಾರಿಲಿ ಆಪಲ್ಲು ಕೆ ಜಿ ನೂರ ಮೂವತ್ತು ರೂಪಾಯಿ ಅಂತ ಇತ್ತು. ಸರಿ ಅಂದ್ಬಿಟ್ಟು ಒಂದು ಕೆ ಜಿ ಆಪಲ್ ತೊಗೊಂಡ್ವಿ. ಅಲ್ಲಿಂದ ಬರ್ತಾ ಇದ್ದರೆ ಸ್ವೀಟ್ ಅಂಗಡಿ ಕಾಣಿಸ್ತು. ಸರಿ ಅಂತ ಅಲ್ಲಿ ಹೋದ್ವಿ. ಮ್ಯಾಟ್ರ್ ಏನು ಅಂದರೆ ಎಲ್ಲರ ಮನೇಲೂ ಒಬ್ರು ಸ್ವೀಟ್ ತಿನ್ನೋರು ಇದ್ದೇ ಇರ್ತಾರೆ, ಡೈಲಿ ಸ್ವೀಟ್ ತಿಂತಾರೆ, ಇನ್ನೊಬ್ರು ಸ್ವೀಟೇ ಆಗಲ್ಲ. ನಮ್ಮ ಮನೇಲಿ ನಾನು ಸ್ವೀಟ್ ಅನ್ನೋದೇ ಮುಟ್ಟಲ್ಲ. ನಮ್ಮ ಮೇಡಮ್ ಅವ್ರಿಗೆ ಸ್ವೀಟ್ ಇಲ್ಲ ಅಂದರೆ ದಯ ದಿನನೇ ಕಳಿಯಲ್ಲ ಆ ಥರ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನನ್ನ ಯಾರೂ ಸ್ಟಾಪ್ ಮಾಡಿಲ್ಲ, ಬಟ್ ನನಗೇನೆ ಸ್ವೀಟ್ ತಿನ್ನೋಕೆ ಇಷ್ಟ ಇಲ್ಲ. ಅಲ್ಲಿಂದ ಡ್ರೈ ಫ್ರೂಟ್ಸ್ ಅಂಗಡಿಗೆ ಅಂತ ಕರ್ಕೊಂಡೋದ್ರು. ಅಲ್ಲಿ ಅಂಗಡಿ ಎಲ್ಲ ಸುತ್ತಿ ಏನೇನೋ ಕೇಳಿ ಅಲ್ಲೂ ಏನೂ ತೊಗೊಂಡ್ಲಿಲ್ಲ. ಪಾಪ ಅವರು ಏನು ಅಂದ್ಕೊಂಡಿರ್ತಾರೇನೋ ಓನರ್ ಅವರು ನಮ್ಮನ್ನು ನೋಡಿ. ಬಟ್ಟೆ ಬೇಡ ಅಂತ ಹೇಳಿ ಏನೇನು ಶಾಪಿಂಗ್ ಮಾಡ್ತಾ ಇದ್ದೀರಾ ಮೇಡಮ್ ಅವರೇ?
ಕ್ಯಾಬ್ ನೈ बात कर ले जाता है.
ಅಲ್ಲಿ ಇಟ್ಕೋ. ಅಲ್ಯಾರೋ ಫ್ರೂಟ್ಸ್ ಅಂಗಡಿ ಮುಂದೆ ಬೈಕ್ ಹಾಕ್ಸ್ಬಿಟ್ಟು ಇಲ್ಲಾರೋ ಫ್ರೂಟ್ಸ್ ಅಂಗಡಿ ಹತ್ರ ಬಂದು ತೊಗೊಂಡಿದ್ದೀವಿ.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಏನು ಮೇಡಮ್ ಏನೋ ಮಾಡ್ತಾ ಇದ್ದೀರಾ?
ಚಪಾತಿ.
ಚಪಾತಿ. ಎಲ್ಲರ ಮನೇಲೂ ಚಪಾತಿ ರೌಂಡ್ ಆಗಿದ್ರೆ ನೀವೇನು ಫುಲ್ಲು ಚೌಕಾಕಾರವಾಗಿ ಮಾಡಿದ್ದೀರಾ?
ಅದು ಯಾವ ಆಕಾರದಲ್ಲಿ ಬೇಕಾದರೂ ಬರಬಹುದು.
ಹೆಂಗ್ ಬಂದ್ರೂ ತಿನ್ನೋದು ಹೋಗೋದು ಹೊಟ್ಟೆಗೇನೆ ಅಂತ್ಯ.
ಎಸ್.
ಹ್ಮ್ ಹ್ಮ್ ಹೆಂಗ್ ಇದು ಮಾಡೋದು ಅಂತ ನಮ್ಮ ವ್ಯೂವರ್ಸ್ಗೂ ಸ್ವಲ್ಪ ಹೇಳ್ಕೊಡು, ಚೌಕಾಕಾರವಾಗಿ ಹೆಂಗ್ ಮಾಡ್ಬೇಕು ಅಂತ.
ಅದು ಹಿಂಗೆ ತೆಗಿತಾ ಇದ್ರೆ ಅದು ಹಂಗೆ ಹೋಗ್ತಾ ಇರುತ್ತೆ.
ಇದು ಎಣ್ಣೆಯಲ್ಲಿ ಚಪಾತಿ ಇದೆಯೋ ಇಲ್ಲ ಚಪಾತಿ ಮೇಲೆ ಎಣ್ಣೆ ಇದೆಯೋ?
ಎರಡು.
ಎರಡು. ನಮಗೆ ವಿತೌಟ್ ಆಯಿಲ್ ಮಾಡ್ಕೊಡಿ ಮೇಡಮ್ ಅವರೇ, ಈ ತರ ಎಲ್ಲ ನಮಗೆ ಬೇಡಪ್ಪ.
ನಾನು ವಿತೌಟ್ ಎಲ್ಲ ಮಾಡ್ಕೊಂಡು ಮಾಡ್ಕೋಬೇಕು.
ಹಂಗೆಲ್ಲ ಮಾಡ್ಕೊಬೇಕು ಅಂತ ಹೇಳ್ಬಾರ್ದು, ಗಂಡನೇ ದೈವ ಎಲ್ಲರಿಗೂ, ಮಾಡ್ಬೇಕು. ಮಾಡ್ಕೊಡ್ತೀಯ ತಾನೇ?
ಹೇಳು.
No.
Congratulation brother.
No no without oil ಹೇಗೆ ಚಪಾತಿ ಸುಡೋದು ಅಂತ ಇವಾಗ ನಾನು ನಮ್ಮ ಮೇಡಮ್ ಅವ್ರಿಗೆ ಕಲಿಸ್ತಾ ಇದ್ದೀನಿ. ಅದು ಚೆನ್ನಾಗಿ ಬಂದರೆ ನಾನು ಇವತ್ತು ಸೇಫು. ಅಪ್ಪಿ ತಪ್ಪಿ ಮಿಸ್ಟೇಕ್ ಆದರೆ ಇಲ್ಲ ಕತೆ ಇವಾಗ.
ಆಕ್ಚುಲಿ ಸಮ್ಟೈಮ್ಸ್ ಎಣ್ಣೆ ಹಾಕ್ತಿರ ಮಾಡಿದ್ರೆ ಒಳಗಡೆ ಬೆಂದಿರಲ್ಲ.
Who told?
I
You told everything. ನೀನು ಹೇಳ್ತೀಯ ಎಲ್ಲನೂ.
ಆಯ್ತು, ಆಮೇಲೆ?
ನೋಡು, ಬೇಯ್ತಾ ಇಲ್ವಾ ಇವಾಗ?
ತಿನ್ನು, ಗೊತ್ತಾಗುತ್ತೆ.
ಅದು ಮಾಡೋರ್ ಮೇಲೆ ಸುಡೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವ್ ಎಂತೆಂಥವೆಲ್ಲ ಮಾಡಿಲ್ಲ ಆ ಕಾಲಕ್ಕೇನೆ, ಇನ್ನು ಯಾವ ಲೆಕ್ಕ ನಮ್ಗೆಲ್ಲ.
ಯಾಕಲ್ಕೆ
ಆಕ್ಚುಲಿ ನನ್ನನ್ನ ಆಸ್ಟ್ರೇಲಿಯಾ ಮಿಸ್ಟರ್ ಶೆಫ್ಗೆ ಕರೆದಿದ್ರು.
ಉಗಾಂಡ ಅಂತಂದ
ನಾನು ಆಸ್ಟ್ರೇಲಿಯಾದಲ್ಲೆಲ್ಲ ಹೋಗ್ಬಿಟ್ಟು ಕುಕಿಂಗ್ ಮಾಡಿ ಅಲ್ಲೆಲ್ಲ ಗೆದ್ಬಿಟ್ಟು ಪಾಪ ಅಲ್ಲಿರೋ ಜನಗಳಿಗೆಲ್ಲ ಯಾಕೆ ತೊಂದರೆ ಮಾಡೋದು ಅಂತ ನಾನು ಹೋಗಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಫ್ರೆಂಡ್ಸ್, ನಿಮಗೆ ಯಾರನ್ನ ಗೊತ್ತಿರೋ ಅಂತ ಕುಕಿಂಗ್ ಕಾಂಪಿಟೇಷನ್ ಅವ್ರು ಇದ್ರೆ ನನಗೆ ರೆಫರ್ ಮಾಡಿ. ನಾನು ಎಕ್ಸ್ಪರ್ಟ್ ಕುಕಿಂಗ್ ಅಲ್ಲಿ.
ಆಗ್ಲೇ ನೀನ್ ಹೇಳ್ದೆ ನನ್ಗೆ ಅಡುಗೆನೇ ಮಾಡಕ್ ಬರಲ್ಲ, ಚಾಲೆಂಜ್ ಅಲ್ಲಿ ಗೆದ್ರು ಸೋತ್ರು ಅಂದೆ.
ನಾನೇನೋ ಬಿಲ್ಡಪ್ ಕೊಟ್ಕೊಂತ ಇದೀನಿ ತಾನೆ, ನೀನು ನೀನು ಅದನ್ನ ಬಂದ್ಬಿಟ್ಟು ಸೆಂಟ್ರಲ್ ಕೆಡ್ಸ್ಬೋದಾ?
ಇವಾಗ ಶೆಫ್
ತಪ್ಪು ತಾನೇ ಅದು. ನೋಡಿ, ಚಪಾತಿ ತರ, ಸಾರಿ ಸಾರಿ ಪೂರಿ ತರ ಬರ್ತಾ ಇದೆ ಚಪಾತಿ.
ಕೂತ್ಗಳಲ್ಲಿ.
ನೀನು ಇಷ್ಟೊತ್ತವರೆಗೂ ಎಣ್ಣೆ ಸುರಿದೆ, ಯಾವ್ದನ ಹಿಂಗ್ ಬಂತ ಸ್ಟೈಲಿಶ್ ಆಗಿ? ಫ್ರೆಂಡ್ಸ್, ಅದು ಸುಟ್ಟಿರೋದಲ್ಲ, ಬೆಂದಿರೋದು. ಆಮೇಲೆ ಸುಟ್ಬಿಟ್ಟೈತೆ, ಕಪ್ಪು ಆಗ್ಬಿಟ್ಟೈತೆ ಅಂತ ಅನ್ಕೊಂಡು ಅನ್ಕೊಳಕ್ ಹೋಗ್ಬೇಡಿ ನೀವು. ನನ್ನ ವಿತೌಟ್ ಆಯಿಲ್ ಚಪಾತಿ ಸುಡುವ ಏನ್ ಟೀಚಿಂಗ್ ಕ್ಲಾಸ್ ಇದೆ ಇವತ್ತು ಸಕ್ಸಸ್ ಆಗ್ತಾ ಇದೆ.
Congratulation brother.
ನಮ್ಮೂರಿಗೆ oh shit boys, sometimes it's happen, it's okay. Oh my god, it's not my mistake. ನೀನು ಅಲ್ಲಿ ಕೆಳಗಡೆ ಫ್ಲೇಮ್ನ ಜಾಸ್ತಿ ಮಾಡಿದ್ಯಾ, ತಪ್ಪು ತಾನೆ. ಚಾಲೆಂಜಲ್ಲಿ ಗೆಲ್ಬೇಕು ಅಂತ ಹಿಂಗೆಲ್ಲ ಮಾಡೋದು ತುಂಬಾನೇ ತಪ್ಪು. ನೋಡಿ ಫ್ರೆಂಡ್ಸ್, ಯಾವ ತರ ಇರ್ತಾರೆ ಜನಗಳು. ಚಾಲೆಂಜಲ್ಲಿ ಗೆಲ್ಬೇಕು ಅಂದ್ಬಿಟ್ಟು ನನಗೆ ಗೊತ್ತಿಲ್ದಿರ ಕೆಳ
ಚಪಾತಿ ಏನ್ ಕೆಳಗಡೆ ಹೋಯ್ತಾ?
ಏನ್ ಮಾಡಕ್ಕಾಗಲ್ಲ, ಕೆಲವೊಂದ್ಸರಿ ಆಗ್ತಾ ಇರುತ್ತಂತವೆಲ್ಲ. ಅಯ್ಯೋ ನೋಡಿ ಸ್ನೇಹಿತರೇ, ದಯಮಾಡಿ ನಿಮ್ಮ ಮನೆಗಳಲ್ಲಿ ನಿಮ್ಮ ಗಂಡಂದರಿಗೆ ಯಾವುದೇ ರೀತಿ ಕೆಲಸ ಹೇಳ್ಬೇಡಿ. ಅನ್ಯಾಯವಾಗಿ ಒಂದ್ ಚಪಾತಿ ಹಾಳಾಯ್ತು ನಮ್ಮ ಮನೇಲಿ. ಇವಾಗ ನಾನು ಕೆಳಗಡೆ ಬೀಳ್ಸ್ಬಿಟ್ಟೆ, ಇನ್ನು ಅದನ್ನ ತಿನ್ನಕ್ಕಾಗಲ್ಲ. ಓಕೆ, ಕಟ್ ಮಾಡಮ್ಮ, ಇದು ಚೆನ್ನಾಗಿ ಬರ್ಲಿಲ್ಲ ಅಂದ್ರೆ ಮರ್ಯಾದೆ ಹೋಗ್ಬಿಡುತ್ತೆ.
ಯಾವ ಇವು ಇವೆಲ್ಲ ಇಷ್ಟಿಷ್ಟಾವೆ, ಬಿಡೋದಿಲ್ಲ ಅಂತವೆ.
ನಾವು ಮದುವೆ ಆಗಿದ್ದು ಹೊಸದ್ರಲ್ಲಿ ನಮ್ಮ ಮೇಡಮ್ ಅವ್ರು ಮಾಡಿದ್ದು ಚಪಾತಿ ಇದು. ಆವಾಗ ನಾನು ಏನು ಅಂದಿರಲಿಲ್ಲ, it's okay sometimes happen ಅಂದ್ಕೊಂಡು ಚೆನ್ನಾಗಿ ತಿಂದ್ಬಿಟ್ಟಿದ್ದೆ. ಇವಾಗ ನೋಡಿ ನಮ್ಮ ಮೇಡಮ್ ಅವ್ರು ನಾನು ಮಾಡೋ ಚಪಾತಿನ ನಾನು ಕೆಳಗಡೆ ಬಿಡಿಸಿದ್ದಕ್ಕೆ ನನಗೆ ಹೆಂಗೆ ಅಂತ ಇದ್ದಾರೆ. It's okay, happens. ಮುಂದಿನ ದಿನಗಳಲ್ಲಿ ನಮ್ಮ ಕಡೆಯಿಂದ ಇಂಪ್ರೂವ್ಡ್ ತುಂಬ ಚೆನ್ನಾಗಿರೋವಂಥ, ಫನ್ನಿ ಆಗಿರೋವಂಥ, ಅಟ್ರಾಕ್ಟಿವ್ ಆಗಿರೋವಂಥ ವೀಡಿಯೋಸ್ನ ಹಾಕ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂಡು ಎಲ್ಲರಿಗೂ ಶೇರ್ ಮಾಡಿ. Thank you, ಧನ್ಯವಾದ.